ಪಂಚತಂತ್ರದ ನೀತಿಬೋಧಕ ಕತೆ ಮೂರು. ಅರೆ ಕೊರೆದ ಬೊಡ್ಡೆ ಹಾಗೂ ಕಿಡಿಗೇಡಿ ಕೋತಿಯ ಕತೆ. ಒಂದು ಊರಲ್ಲಿ ಒಬ್ಬ ಶ್ರೀಮಂತನು ಊರ ಹೊರವಲಯದಲ್ಲಿ ಒಂದು ಭವ್ಯವಾದ ಮನೆಯನ್ನು ಕಟ್ಟಿಸತೊಡಗಿದ್ದನು. ನೂರಾರು ಜನ ಕೆಲಸಗಾರರು ಅಲ್ಲಿ ಮಧ್ಯಾಹ್ನದವರೆಗೆ ಕೆಲಸ ಮಾಡಿ ನಂತರ ಎರಡು ತಾಸಿನ ವಿಶ್ರಾಂತಿಗಾಗಿ ಊರಿನೊಳಗೆ ಹೋಗಿ ಬರುತ್ತಿದ್ದರು. ಬಂದ ನಂತರ ಸಾಯಂಕಾಲದವರೆಗೆ ಕೆಲಸವನ್ನು ಮುಂದುವರಿಸುತ್ತಿದ್ದರು. ಕೆಲಸಗಾರರು ವಿಶ್ರಾಂತಿಗೆಂದು ಹೋಗುವಾಗ ತಮ್ಮ ಸಾಮಾನು ಸಲಕರಣೆಗಳನ್ನು ಅಲ್ಲಿಯೇ ಬಿಟ್ಟು ಹೋಗಿರುತ್ತಿದ್ದರು. ಅದು ಆ ಊರ ಶ್ರೀಮಂತರ ಕಟ್ಟಡವಾದ್ದರಿಂದ ಯಾರೂ ಅಲ್ಲಿಯ ಸಲಕರಣೆಗಳನ್ನು ಮುಟ್ಟುವ ಗೋಜಿಗೆ ಹೋಗುತ್ತಿರಲಿಲ್ಲ. ಹೀಗಿರುತ್ತಿರಲೊಂದು ದಿನ ಮಧ್ಯಾಹ್ನದ ಸಮಯದಲ್ಲಿ ಅಲ್ಲಿಗೆ ಒಂದು ಮಂಗಗಳ ಗುಂಪು ಜಿಗಿದಾಡುತ್ತಾ ಬಂದಿತು. ಕೆಲಸಗಾರರ್ಯಾರೂ ಇಲ್ಲದನ್ನು ಕಂಡು ಮಂಗಗಳು ಕೆಲವೊತ್ತು ಗೋಡೆ, ತೊಲೆ, ಮಡಿಕೆ ಮುಂತಾದವುಗಳ ಮೇಲೆ ಹತ್ತಿ ಕುಣಿದಾಡತೊಡಗಿದವು. ಮೇಲೆ ಬೆಳೆದಿದ್ದ ಮರಗಳಿಂದ ಚಿಗುರೆಲೆ ಹರಿದು ತಿನ್ನತೊಡಗಿದವು. ಆದರೆ ಆ ಕೋತಿಗಳ ಮಧ್ಯದಲ್ಲಿ ಒಂದು ಉಪದ್ವ್ಯಾಪಿಯಾದ ಕೋತಿಯಿತ್ತು. ತನ್ನ ಬಳಗದವರೆಲ್ಲ ಮರವನ್ನೇರಿ ಕುಳಿತಿದ್ದರೂ ಸಹಿತ ಆ ಕಿಡಿಗೇಡಿ ಮಂಗವು ಅಲ್ಲಿಗೆ ಹೋಗಲಿಲ್ಲ. ಚಿಕಿತ್ಸಕ ಬುದ್ಧಿಯಿಂದ ಅಲ್ಲಿ ಬಿದ್ದಿರುವ ಪ್ರತಿಯೊಂದು ವಸ್ತುಗಳನ್ನು ಅದು ಪರೀಕ್ಷಿಸಿ ನೋಡತೊಡಗಿತು. ಅದರಲ್ಲಿ ಒಂದು ಅರೆಕೊರೆದ ನಾಟಿನ ಕಡೆಗೆ ಆ ಮಂಗನ ದೃಷ್ಟಿ ಹರಿಯಿತು. ಕಟ್ಟಿಗೆ ಕೊರೆಯುವವರು ಅದನ್ನು ಅರ್ಧಕ್ಕೆ ಕೊರೆದು ಕೊರೆದ ಭಾಗವು ಕೂಡಿಕೊಳ್ಳದಿರಲೆಂಬ ಉದ್ದೇಶದಿಂದ ಒಂದು ಬೆಣೆಯನ್ನು ಅದರಲ್ಲಿ ಬಡಿದು ಹೋಗಿದ್ದರು. ಕಿಡಿಗೇಡಿ ಕೋತಿಯು ಆ ಬೊಡ್ಡೆಯ ಮೇಲೆ ಹೋಗಿ ಹಾಡ್ಯತೆಯಿಂದ ಕುಳಿತುಕೊಂಡಿತು. ಹಾಗೆ ಮಾಡುವಾಗ ಸ್ವಾಭಾವಿಕವಾಗಿ ಅದರ ಬಾಲವು ಕೊರೆದ ಬೊಡ್ಡೆಯ ಬಿರುಕಿನಲ್ಲಿ ಇಳಿಬಿದ್ದಿತು. ಕೋತಿಯು ಅದರ ಕಡೆಗೆ ಲಕ್ಷ್ಯ ಕೊಡದೆ ತನ್ನ ಕಿಡಿಗೇಡಿ ಕೆಲಸದಲ್ಲಿಯೇ ತಲ್ಲೀನವಾಗಿತ್ತು. ಆಗ ಅದಕ್ಕೆ ಮಧ್ಯದಲ್ಲಿ ಬಡಿದಿರುವ ಕಟ್ಟಿಗೆಯ ಕೀಲವನ್ನು ಕಿತ್ತು ನೋಡಬೇಕೆಂಬ ದುರ್ಬುದ್ಧಿ ಉಂಟಾಯಿತು. ಹಿಂದೆ ಮುಂದೆ ಅಲುಗಾಡಿಸುತ್ತಾ ಆ ಬೆಣೆಯನ್ನು ಕಿತ್ತು ಬಿಟ್ಟಿತು. ಕೀಲವು ಕಿತ್ತ ಕೂಡಲೇ ಆ ನಾಟಿನ ಕೊರೆದ ಭಾಗಗಳು ಕೂಡಿಕೊಂಡು ಬಿಟ್ಟವು. ನಾಟಿನ ಮಧ್ಯದಲ್ಲಿ ಬಾಲವು ಸಿಕ್ಕಿಕೊಂಡಿದ್ದರಿಂದ ಆ ಕೋತಿಯು ನೋವಿನಿಂದ ಕಿರುಚಿಕೊಳ್ಳತೊಡಗಿತು. ಎಷ್ಟು ಪ್ರಯತ್ನ ಮಾಡಿದರೂ ಬಾಲವು ಕಡೆಗಾಗದದ್ದರಿಂದ ಆ ಕೋತಿಯು ನೋವಿನಿಂದ ವಿಲವಿಲನೆ ಒದ್ದಾಡಿ ಆ ಕೆಲಸಗಾರರು ಮರಳಿ ಬರುವಷ್ಟರಲ್ಲಿಯೇ ಸತ್ತು ಬಿದ್ದಿತ್ತು.
ನೀತಿ ಪಾಠ: ಮನುಷ್ಯನು ತನಗೆ ಗೊತ್ತಿರದ ಕಾರ್ಯದಲ್ಲಿ ಕೈ ಹಾಕಿದರೆ ಆ ಕಿಡಿಗೇಡಿ ಕೋತಿಯಂತೆ ವ್ಯರ್ಥವಾಗಿ ಸತ್ತು ಹೋಗಬೇಕಾಗುತ್ತದೆ. ಆದ ಕಾರಣ ದಮನಕ, ನೀನು ಇಂಥ ಹುಚ್ಚು ಹವ್ಯಾಸಕ್ಕೆ ಹೋಗುವುದು ಸರಿಯಲ್ಲ ಎಂದು ಕರಟಕನು ದಮನಕನಿಗೆ ಬುದ್ಧಿ ಹೇಳಿದನು. ಅದಕ್ಕೆ ದಮನಕನು, ಅಣ್ಣ, ಬುದ್ಧಿವಂತನಾದವನು ಇಂಥ ಸಮಯದಲ್ಲಿ ತಟಸ್ಥನಾಗಿ ಉಳಿಯುವುದು ಯೋಗ್ಯವಲ್ಲ. ಅರಸನ ಭಯಕ್ಕೆ ಕಾರಣವೇನೆಂಬುದನ್ನು ಅರಿತುಕೊಂಡು ಅದರ ನಿವಾರಣೋಪಾಯವನ್ನು ಸೂಚಿಸಿದರೆ ರಾಜಾಶ್ರಯವು ನಮಗೆ ಖಂಡಿತವಾಗಿ ದೊರೆಯುವುದು. ಮನುಷ್ಯನು ಕೇವಲ ಹೊಟ್ಟೆ ಒರೆದುಕೊಳ್ಳುವುದೊಂದೇ ತನ್ನ ಕರ್ತವ್ಯವೆಂದು ಭಾವಿಸಬಾರದು. ತನ್ನ ಬುದ್ಧಿಶಕ್ತಿಯಿಂದ ರಾಜಕೃಪೆಯನ್ನು ಸಂಪಾದಿಸಿ ತನ್ನವರೆನ್ನುವವರೆಲ್ಲರ ಜೀವನವನ್ನು ಉದ್ಧಾರಗೊಳಿಸಬೇಕು. ಅಂದಾಗ ಮಾತ್ರ ಆತನದು ಸಫಲ ಜೀವನವೆನಿಸುತ್ತದೆ ಎಂದು ನುಡಿದನು.